ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಭಾಗ ಮೂರು. ವಿಷಯ ತಿಳಿದ ಭಾರ್ಗವ್ ಓಡಿ ಬಂದಿದ್ದರು. ಮಗಳ ಮುಖ ಕಣ್ಮುಂದೆ ಬಂದಾಗ ಗದ್ಗದಿತರಾಗಿದ್ದರು. ಸಿಂಧೂರ ಅವರ ಬಾಳಿಂದ ದೂರವಾಗಿದ್ದರೂ ಭಾರ್ಗವ್ ಇಂದಿಗೂ ಅವಳದೇ ನೆನಪಲ್ಲಿ ಬದುಕುತ್ತಿದ್ದರು. ಅವಳು ಪ್ರೀತಿಯ ಕಾಣಿಕೆಯಾಗಿ ಕೊಟ್ಟು ಹೋಗಿದ್ದ ಮಗಳನ್ನು ಕಣ್ಣರೆಪ್ಪೆಯಂತೆ ಜೋಪಾನ ಮಾಡಿದ್ದರು. ಅವಳಿಗೆ ಯಾವುದೇ ನೋವಾಗದಂತೆ ತುಂಬ ಕಾಳಜಿ ವಹಿಸಿ ನೋಡಿಕೊಂಡಿದ್ದರು. ವಿಷಯ ತಿಳಿದು ಭೂಮಿಗಿಳಿದು ಹೋಗಿದ್ದರು. ಪಪ್ಪ ಅಳುತ್ತಾ ಬಂದು ಅಪ್ಪಿದ ಮಗಳ ಬೆನ್ನು ದಡವಿದ ಭಾರ್ಗವ್ ಕಣ್ಣು ಬೆಂಕಿಯುಂಡೆಯಾಗಿದ್ದವು. ರೇಖಾ ಅಲ್ಲೇ ತಪ್ಪಿತಸ್ಥರಂತೆ ನಿಂತಿದ್ದರೆ ರಾಘವ್ ರೀಡಿಂಗ್ ರೂಮ್ ಸೇರಿಬಿಟ್ಟಿದ್ದರು. ಗೌತಮ್ ಅಂತೂ ಮನೆಯಲ್ಲೇ ಇರಲಿಲ್ಲ. ಮಗಳನ್ನು ಸಮಾಧಾನಿಸಿದ ಭಾರ್ಗವ್ ರೇಖಾರತ್ತ ನೋಡಿದರು. ರೇಖಾ ತಲೆಬಾಗಿಸಿ ನೆಲಕ್ಕೆ ನೋಟ ನೆಟ್ಟು ನಿಂತು ಬಿಟ್ಟರು. ಏನಿದೆಲ್ಲ ಮಗಳೇ, ಇದೆಲ್ಲ ಹೇಗಾಯಿತು? ಇವ್ರು ನಿನಗೆ ಮೊದಲೇ ಗೊತ್ತಿದ್ರಾ? ಒಂದೇ ಸಮ ಪ್ರಶ್ನೆಗಳ ಮ ಸುರಿಮಳೆಗೈದರು. ಪ್ರಣತಿ ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಪ್ಪನ ಎದೆಯ ಮೇಲೆ ಒರಗಿ ಮುಖ ಮುಚ್ಚಿ ಬಿಕ್ಕುತ್ತಿದ್ದಳು. ಸದ್ದುಗದ್ದಲಕ್ಕೆ ಎಚ್ಚೆತ್ತ ಭಾರ್ಗವ್ ಹೊರಬಂದಿದ್ದರು. ಕೈಕಟ್ಟಿ ನಿಂತವರನ್ನು ನೋಡಿ ರೋಷ ಉಕ್ಕಿ ಬಂದಿತ್ತು ಭಾರ್ಗವ್ಗೆ. ಮಗಳನ್ನು ಅಲ್ಲೇ ನಿಲ್ಲಿಸಿ ರಾಘವ್ ಬಳಿ ಬಿರುಸಾಗಿ ಬಂದರು ಭಾರ್ಗವ್. ನಿಮ್ಮ ತಂಗಿ ಮೇಲಿನ ಪ್ರೀತಿಗೆ ನನ್ನ ಮಗಳ ಮೇಲೆ ಸೇಡ್ ತೀರಿಸ್ಕೊಂಡ್ರಾ? ಏನು ಸಾಧಿಸಿದ್ರಿ ಇದರಿಂದ? ಭಾರ್ಗವ್ಗೇನಾದರೂ ಕಣ್ಣಲ್ಲೇ ಸುಡುವ ಶಕ್ತಿ ಇದ್ದಿದ್ದರೆ ರಾಘವ್ ಅಲ್ಲೇ ಬೂದಿಯಾಗಿ ಬಿಡುತ್ತಿದ್ದರು. ಸೇಡು ನಿನ್ಮೇಲಷ್ಟೇ ಇದ್ದಿದ್ದು. ತುಂಬ ಪ್ರೀತಿ ಮಾಡೋರ್ನ ಕಳ್ಕೊಂಡಾಗ ಆ ನೋವು ಹೇಗಿರುತ್ತೆ ಅನ್ನೋ ಅರಿವು ನಿನಗಾಗಬೇಕಿತ್ತು. ನನ್ನ ಉದ್ದೇಶ ಕೂಡ ಅದೇ ಇತ್ತು. ಪ್ರಣತಿ ಈ ಮನೆ ಸೊಸೆ, ಅವಳನ್ನು ಮನೆ ಮಗಳಂತೆ ನೋಡ್ಕೊಳ್ತೇನೆ. ನಿನ್ನ ಹಾಗೆ ಅಲ್ಮುಡಿ ಕಚ್ಚಿ ಕೋಪ ನುಂಗಿದರು. ಮನೆ ಮಗಳ ಹಾಗೆ ನೋಡ್ಕೊಳ್ಳೋಕೆ ಈ ಮದುವೆನ ನನ್ನ ಮಗಳು ಒಪ್ಪಬೇಕು ಅಲ್ವಾ? ಹಿರಿಯರ ಸಮ್ಮುಖದಲ್ಲಿ ಸಹಸ್ರ ಮಂತ್ರಾಕ್ಷತೆಗಳ ಸಾಕ್ಷಿಯಾಗಿ ಹೆತ್ತವರ ಆಸೆಯಂತೆ ನೆರವೇರದ ಮದುವೆಗೆ ಅರ್ಥನೇ ಇಲ್ಲ ಕನಲಿದರು. ದೇವರ ಸಾಕ್ಷಿ ಒಪ್ಪಿಗೆ ಎರಡೂ ಇದೆ. ನನ್ನ ತಂಗಿಯನ್ನೇನೋ ನಾನು ಕೈ ಹಿಡಿದು ದಾರಿ ಎರೆದುಕೊಟ್ಟಿರ್ಲಿಲ್ವಲ್ಲ? ಪ್ರತಿ ಸವಾಲು ಹಾಕಿದರು. ನನ್ನ ಸಿಂಧೂರ ಮದುವೆ ಪರಸ್ಪರ ಒಪ್ಪಿಗೆಯಿಂದ ಆಗಿತ್ತು. ಪ್ರಣತಿಗೆ ಈಗಾಗಲೇ ನಿಶ್ಚಿತಾರ್ಥ ಆಗಿದೆ, ಸೂಕ್ಷ್ಮವಾಗಿ ಹೇಳಿದರು. ಅದು ನನಗೂ ತಿಳಿದಿದೆ, ಆದರೆ ಅವಳು ಈಗ ಈ ಮನೆ ಸೊಸೆ ಅಷ್ಟೆ, ರಾಘವ್ ಪಟ್ಟು ಬಿಡದೆ ಹೇಳಿದರು.
ನಿಮ್ಮ ನಿಮ್ಮದೇ ಕಲ್ಪನೆಯಲ್ಲಿ ನನ್ನನ್ನು ನೀವೇ ಕೆಟ್ಟವನನ್ನಾಗಿ ಮಾಡಿದಿರಿ. ಸಿಂಧೂರ ನನ್ನ ಪ್ರಾಣನೇ ಆಗಿದ್ಲು. ಆದರೆ ಅವಳು ತಲೆಗೊಕ್ಕಿದ ಅನುಮಾನದ ಕೀಟ ಅವಳನ್ನೇ ಬಲಿ ತೆಗೆದುಕೊಂಡು ಬಿಡ್ತು. ಈಗ ನೀವು ತಂಗಿ ಮೇಲಿನ ಪ್ರೀತಿ ಮಮತೆಯ ಆಳಕ್ಕೆ ಬಿದ್ದು ನನ್ನ ಮಗಳಿಗೆ ಅನ್ಯಾಯ ಮಾಡಿದಿರಿ. ನನಗೆ ನಿಮ್ಮ ಮೇಲೆ ಯಾವುದೇ ಕೋಪವಾಗಲಿ ದ್ವೇಷವಾಗಲಿ ಇರಲಿಲ್ಲ. ನೀವು ಪ್ರೀತಿಯಿಂದ ಬಂದು ನನ್ನ ಮಗಳನ್ನ ಕೇಳಿದ್ರೆ ನಾನು ಸಂತೋಷವಾಗಿಯೇ ಧಾರೆ ಎರೆದು ಕೊಡ್ತಿದ್ದೆ. ಆದರೆ ನೀವು ಮೋಸದ ಮದುವೆಯಾಟ ನಡೆಸಿದ್ದೀರಿ. ನಿಮಗೆ ಖಂಡಿತ ಶಿಕ್ಷೆಯಾಗುತ್ತೆ. ದನಿ ಎತ್ತರಿಸಿದರು. ಹಾಂ, ನಿನ್ನ ಬಣ್ಣದ ಮಾತುಗಳಿಗಾಗಲಿ ಬೆದರಿಕೆಗಳಿಗಾಗಲಿ ನಾನು ಹೆದರೋನಲ್ಲ. ಒಂದು ಹೆಣ್ಣು ಆಕೆಗೆ ಸಮ್ಮತವೋ ಅಸಮ್ಮತವೋ, ಒಂದು ಹೆಣ್ಣು ಒಬ್ಬನ ಕೈ ಹಿಡಿದ ಮೇಲೆ ಅವನ ಜೊತೆ ಬಾಳಬೇಕಾದದ್ದು ಅವಳ ಧರ್ಮ. ನಮ್ಮ ಸಂಸ್ಕೃತಿ ಕೂಡ ಅದನ್ನೇ ಹೇಳುತ್ತೆ. ಬಿಗುವಾಗಿ ಹೇಳಿದರು. ತಂಗಿಯ ಮಗಳು ಕೊನೆಗೂ ಬಂದು ಮಡಿಲು ಸೇರಿದ್ದಳು. ಗೌತಮ್ ಸಂದರ್ಭವನ್ನು ಬಿಡಿಸಿ ಹೇಳಿದ್ದರೂ ಅವಳನ್ನು ಇಲ್ಲಿಯೇ ಉಳಿಸಿಕೊಳ್ಳುವ ತುಡಿತ ಅವರದು. ಒಂದು ಹೆಣ್ಣನ್ನು ಮೋಸದಿಂದ ಕಿಡ್ನಾಪ್ ಮಾಡಿ ಅವಳ ಜ್ಞಾನ ತಪ್ಪಿಸಿ ಅವಳಿಗೆ ಅರಿವಿಲ್ಲದ ಹಾಗೆ ಅವಳ ಕೊರಳಿಗೆ ತಾಳಿ ಕಟ್ಟಿಬಿಟ್ರೆ ಅದನ್ನು ಮದುವೆ ಅಂತ ಅನ್ನೋಕ್ಕಾಗಲ್ಲ ಸರ್. ನೀವಿನ್ನೂ ಹಳೆ ಕಾಲದ ಸಂಪ್ರದಾಯದಲ್ಲೇ ಇದ್ದೀರಿ ಅನಿಸುತ್ತೆ. ಈಗ ಹೆಣ್ಣು ನೀವಂದ್ಕೊಂಡಷ್ಟು ಅಬಲೆಯಾಗಿ ಉಳಿದಿಲ್ಲ. ನಿಮ್ಮ ಮೋಸದ ಮದುವೆಯನ್ನು ಒಪ್ಪಿಕೊಂಡು ನೀವು ಕೊಡೋ ಕಷ್ಟ ಕೋಟಲೆಗಳನ್ನ ಸಹಿಸ್ಕೊಂಡು ನಿಮ್ಮ ಮನೇಲಿ ನಿಮ್ಮ ಮಗನ ದಾಸಿಯಾಗಿ ಬಿದ್ದಿರ್ತೀನಿ ಅನ್ನೋ ಕನಸು ಕಾಣಬೇಡಿ. ನನ್ನ ದೃಷ್ಟಿಲಿ ಈ ಮದುವೆಗೆ ಅರ್ಥನೇ ಇಲ್ಲ. ಇನ್ನು ನನ್ನ ಕೊರಳಲ್ಲಿರೋ ಈ ತಾಳಿಗೆ ಬೆಲೆನೂ ಇಲ್ಲ. ಕೊರಳಲ್ಲಿದ್ದ ತಾಳಿಯನ್ನು ಕಿತ್ತು ರಾಘವ್ ಕೈಯಲ್ಲಿಟ್ಟ ಪ್ರಣತಿ ಅಪ್ಪನ ಕೈ ಹಿಡಿದುಕೊಂಡು ಅಲ್ಲಿಂದ ನಡೆದು ಬಿಟ್ಟಳು. ಪ್ರಣತಿಯ ಪ್ರತಿಯೊಂದು ಮಾತುಗಳು ಕಾದ ಸಲಾಕೆಯಂತೆ ಅವರ ಹೃದಯವನ್ನು ದಹಿಸಿದ್ದವು. ನಿಮ್ಮ ಮಗನ ದಾಸಿ ಈ ಪದವೇ ಅವರನ್ನು ಘಾಸಿಗೊಳಿಸಿತ್ತು. ಎದೆಯ ಮೇಲೆ ಕೈಯಿಟ್ಟುಕೊಂಡವರು ಕುಸಿದು ಬಿದ್ದರು. ರೀ ಎನ್ನುತ್ತಾ ಓಡಿ ಬಂದ ರೇಖಾ ಅವರ ರೋದನ ಮುಗಿಲು ಮುಟ್ಟಿತ್ತು. ಕೆಲಸದ ವೀರಯ್ಯ ಗೌತಮ್ಗೆ ಕಾಲ್ ಮಾಡಿದ್ದರು. ವಿಷಯ ತಿಳಿದ ಗೌತಮ್ ಓಡೋಡಿ ಬಂದಿದ್ದನು. ರೋದಿಸುತ್ತಾ ಕುಳಿತಿದ್ದ ಅಮ್ಮನನ್ನು ನೋಡಿ ಅವನ ಕರುಳು ಚುರ್ರೆಂದಿತ್ತು. ತಡಮಾಡದೆ ತಕ್ಷಣ ತಂದೆಯನ್ನು ಕಾರಿನಲ್ಲಿ ಕೂರಿಸಿಕೊಂಡು ಆಸ್ಪತ್ರೆಯ ಕಡೆ ಚಲಾಯಿಸಿದನು. ವೀರಯ್ಯ ಚಿಕ್ಕ ಒಡೆಯರ ಸಹಾಯಕ್ಕೆ ನಿಂತು ರಾಘವ್ ಅವರನ್ನು ಎತ್ತಲು ಸಹಕರಿಸಿದ್ದನು. ಇನ್ನೊಮ್ಮೆ ಹೀಗಾದರೆ ಅವ್ರ ಪ್ರಾಣಕ್ಕೆ ಅಪಾಯ. ಡಾಕ್ಟರ್ ಹೇಳಿದ ಮಾತು ನೆನಪಿಗೆ ಬಂದು ಉಸಿರು ಕಂಪಿಸಿತು ಕ್ಷಣ. ತಂದೆಯ ಈ ಸ್ಥಿತಿಗೆ ಕಾರಣಳಾದ ಪ್ರಣತಿ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು ಅವನಿಗೆ.
ಮಗಳ ಜೊತೆಗೂಡಿ ಬಂದ ಭಾರ್ಗವ್ ಏನನ್ನೂ ಮಾತನಾಡಿರಲಿಲ್ಲ. ಸದ್ಯಕ್ಕೆ ಅವರಿಗೆ ಮೌನದ ಅಗತ್ಯ ತುಂಬಾನೇ ಇತ್ತು. ಇಷ್ಟು ದಿನ ತಮ್ಮಲ್ಲೇ ಇಟ್ಟುಕೊಂಡಿದ್ದ ಕೆಲವೊಂದು ಸತ್ಯಗಳು ಮಗಳಿಗೆ ತಿಳಿಯುವ ಕಾಲ ಹತ್ತಿರ ಬಂದಿದೆ ಎನಿಸಿತ್ತು ಅವರಿಗೆ. ಆದರೆ ಮಗಳ ನಿರ್ಧಾರ? ಮರಳಿ ಬಂದಾಗಲಿಂದ ಮಗಳ ಬಳಿ ಒಂದು ಮಾತು ಸಹ ಆಡಿರಲಿಲ್ಲ ಭಾರ್ಗವ್. ಭಾರತೀಯ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡಿದ್ದ ಅವರು ಮಗಳ ನಿರ್ಧಾರವನ್ನು ಒಪ್ಪಲು ತಯಾರಿರಲಿಲ್ಲ. ಸಮ್ಮತವೋ ಅಸಮ್ಮತವೋ ಕತ್ತಿಗೆ ತಾಳಿ ಬಿದ್ದ ಮೇಲೆ ಅದು ವಿವಾಹವಾದಂತೆಯೇ ಲೆಕ್ಕ. ಗಂಡ ಬದುಕಿರುವಾಗಲೇ ತಾಳಿ ತೆಗೆಯುವುದನ್ನು ಎಂದಿಗೂ ಒಪ್ಪರು. ಆದರೆ ಮುದ್ದಿನಿಂದ ಬೆಳೆಸಿದ ಮಗಳು ಯಾವತ್ತೂ ದನಿ ಎತ್ತರಿಸಿ ಮಾತನಾಡಿದವರಲ್ಲ, ಈಗಲೂ ಕೂಡ ದಂಡಿಸರು. ಪಪ್ಪ, ಊಟ ರೆಡಿ ಇದೆ, ರೂಮ್ ಬಾಗಿಲ ಬಳಿ ನಿಂತು ಕರೆದಳು. ನೀನು ಮಾಡು, ನನ್ಗೆ ಹಸಿವಿಲ್ಲ, ಕಿಟಕಿಯಿಂದ ಹೊರ ನೋಡುತ್ತಿದ್ದವರು ಅವಳತ್ತ ತಿರುಗದೆಯೇ ಹೇಳಿದರು. ಪಪ್ಪ, ಏನಾಗಿದೆ ನಿಮಗೆ? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನೀವು ಈ ರೀತಿ ಸೈಲೆಂಟ್ ಆಗಿರೋದೇನಕ್ಕೆ? ನನ್ನ ಮೇಲೆ ಕೋಪನಾ? ಅಪ್ಪನ ಬಳಿ ಬಂದು ತನ್ನತ್ತ ತಿರುಗಿಸಿಕೊಂಡು ಕೇಳಿದಳು. ತುಂಬಿದ ಕಣ್ಣನ್ನು ಒರೆಸಿಕೊಂಡವರು, ಏನೂ ಇಲ್ಲ, ನೀನು ಊಟ ಮಾಡು ಹೋಗು, ಹಾರಿಕೆಯ ಉತ್ತರ ನೀಡಿದರು. ಪಪ್ಪ, ಅಳ್ತಾ ಇದ್ದೀರಾ? ಆತಂಕದಿಂದ ಕೇಳಿದಳು. ದೀರ್ಘ ಉಸಿರು ಬಿಟ್ಟವರು, ಹಾಗೇನೂ ಇಲ್ಲ, ನಿನ್ನಮ್ಮ ನೆನಪಾದ್ಲು ಅಷ್ಟೆ, ನಡಿ ಊಟ ಮಾಡೋಣ, ಅವಳನ್ನು ಕರೆದುಕೊಂಡು ಹೊರನಡೆದರು. ಅಪ್ಪನ ನಡೆ ಪ್ರಣತಿಯಲ್ಲಿ ಗೊಂದಲವನ್ನು ಸೃಷ್ಟಿಸಿತ್ತು. ಎಂದೂ ಮಾತನ್ನೇ ನಿಲ್ಲಿಸದಿದ್ದ ಅಪ್ಪ ಇಂದು ಮೌನವಾಗಿದ್ದುದು ಅವಳಿಗೆ ಬಿಡಿಸದ ಒಗಟಾಗಿತ್ತು. ನನ್ನಿಂದೇನಾದರೂ ತಪ್ಪಾಯಿತಾ? ತನ್ನಲ್ಲೇ ಕೇಳಿಕೊಂಡು ಉತ್ತರ ಸಿಗದಾಗ ಸುಮ್ಮನಾದಳು. ಊಟ ಮೌನದಲ್ಲಿಯೇ ಸಾಗಿತ್ತು. ಪ್ರಣತಿ ತಂದೆಯನ್ನು ಗಮನಿಸುತ್ತಲೇ ಇದ್ದಳು. ಆದರೆ ಕೇಳಲು ಧೈರ್ಯ ಸಾಲಲಿಲ್ಲ. ಅಪ್ಪನ ಈ ಮೌನ ಅವಳಲ್ಲಿ ಒಂದು ರೀತಿಯ ಭಯ ಹುಟ್ಟಿಸಿತ್ತು. ತಂದೆಯ ಬಳಿಯೇ ಕುಳಿತಿದ್ದ ಗೌತಮ್ ಅವರ ಕೈಯಲ್ಲಿ ತನ್ನ ಕೈ ಸೇರಿಸಿ ಹಣೆಗೆ ಒತ್ತಿಕೊಂಡು ಹಾಗೆಯೇ ಕಣ್ಮುಚ್ಚಿದ್ದನು. ರಾಘವ್ ಕನವರಿಸುವುದು ಕೇಳಿ ದಿಗಿಲಿನಿಂದ ಡಾಕ್ಟರ್ ಬಳಿ ಓಡಿದ್ದನು. ಬಂದು ಚೆಕಪ್ ಮಾಡಿದ ಡಾಕ್ಟರ್ ಗೌತಮ್ ಕಡೆ ತಿರುಗಿ, ಏನೂ ತೊಂದರೆ ಇಲ್ಲ ಗೌತಮ್, ಸ್ವಲ್ಪ ಬಿ ಪಿ ಹೈ ಆಗಿರೋ ಕಾರಣ ಹೀಗಾಗಿದೆ. ನಾನು ಹೇಳಿದ್ದೆ ನಿನಗೆ ಸ್ವಲ್ಪ ಅವನನ್ನು ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು ಅಂತ, ಪ್ರಶ್ನಾರ್ಥಕವಾಗಿ ಅವನತ್ತ ನೋಡಿ ಹೇಳಿದರು. ಅದು ಅಂಕಲ್, ಅಪ್ಪ. ಮುಂದೆ ಮಾತನಾಡಲಾಗದೆ ಉಗುಳು ನುಂಗಿದನು ಗೌತಮ್.
ಏನೋ ರಾಘವ, ಆಗಾಗ ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇರೋ ಹಾಗಿದೆ. ಈ ತಿಂಗಳಲ್ಲಿ ಇದು ಎರಡನೇ ಬಾರಿ. ಫ್ಯಾಮಿಲಿ ಡಾಕ್ಟರ್ ಜೊತೆಗೆ ರಾಘವ್ ಅವರಿಗೆ ಗೆಳೆಯರೇ ಆಗಿದ್ದ ವ್ಯಾಸರಾವ್ ನಗುತ್ತಾ ರಾಘವ್ ಕೈಗೆ ತೊಡಿಸಿದ್ದ ಡ್ರಿಪ್ಸ್ ಒಳಗಡೆ ಇಂಜೆಕ್ಷನ್ ಒಂದನ್ನು ಚುಚ್ಚಿದರು. ಗೌತಮ್ಗೆ ಈ ತರಹದ ಮಾತುಗಳೇನೂ ಹೊಸದಲ್ಲ. ತಂದೆ ಮತ್ತು ಡಾಕ್ಟರ್ ಸ್ನೇಹದ ಬಗ್ಗೆ, ಅವರ ಒಡನಾಟದ ಬಗ್ಗೆ ಅವನಿಗೆ ತಿಳಿದೇ ಇತ್ತು. ಅಂಕಲ್, ಈ ಟೈಮಲ್ಲೂ ತಮಾಷೆನಾ? ನಿಮ್ಮ ಗೆಳೆಯರಿಗೆ ಸ್ವಲ್ಪ ಬುದ್ಧಿ ಹೇಳೋದು ಬಿಟ್ಟು ದೂರಿದನು ಗೌತಮ್. ಏನಯ್ಯ ರಾಘವ, ನಿನ್ನ ಮಗ ನನ್ನ ಸುಖ ಸುಮ್ಮನೆ ದೂರ್ತಾ ಇದ್ದಾನೆ. ಈಗ ಅವನು ಹೇಳ್ದಾಗೆ ಸ್ವಲ್ಪ ಸೀರಿಯಸ್ ಡಾಕ್ಟ್ರಾಗಿ ಕೆಲಸ ಮಾಡಬೇಕಿದೆ ನಾನು. ಎಲ್ಲಿ ನಾಲ್ಗೆ ಹಾ ಮಾಡು ಎಂದರು. ಹೇ ಛೀ, ಅದ್ಯಾವ ಸೀಮೆ ಡಾಕ್ಟ್ರೋ ನೀನು? ಯಾವ ಯೂನಿವರ್ಸಿಟೀಲಿ ಓದಿದ್ಯೋ ಮಾರಯ್ಯ? ಎದೆಲಿ ನೋವಿದ್ರೆ ನಾಲ್ಗೆ ನೋಡ್ತಾರಾ? ನಿನ್ನ ಹತ್ರ ಬರೋ ಪೇಷಂಟ್ ಗತಿ ಗೋವಿಂದನೇ ಬಿಡು. ನೋವಿನಲ್ಲೂ ಗೆಳೆಯನ ಕಾಲೆಳೆದರು ರಾಘವ್. ಬುದ್ಧಿ ಕಿಡ್ನಿ ಹತ್ರ ಇರೋರ್ಗೆ ಹೃದಯ ನಾಲ್ಗೆ ಮೇಲಿರುತ್ತೆ ಅನ್ಕೊಂಡೆ ಕಣೋ ರಾಘವ, ಗಡುಸಾಗಿ ಹೇಳಿದರು ವ್ಯಾಸರಾವ್. ಅಪ್ಪ ಮಗ ಗೊಂದಲದಲ್ಲಿ ಡಾಕ್ಟರ್ ಕಡೆ ನೋಡಿದರು. ಇನ್ನೇನೋ ಮತ್ತೆ, ಲೋಕದಲ್ಲಿರೋ ಕಷ್ಟ ಎಲ್ಲ ನಿನ್ನ ಹೆಗ್ಲು ಮೇಲೇ ಇದೆ ಅನ್ನೋ ಹಾಗೆ ಟೆನ್ಷನ್ ಮಾಡಿಕೊಂಡ್ರೆ ಇನ್ನೇನು ಹೇಳ್ತಾರೆ? ಲಾಸ್ಟ್ ಟೈಮ್ ಬಂದಾಗಲೇ ನಾನು ವಾರ್ನ್ ಮಾಡಿದ್ದೆ, ನಿನ್ನ ಬಿ ಪಿ ಕಂಟ್ರೋಲಿಗೆ ತಗೋ ಅಂತ. ನಾನು ಹೇಳಿದ ಮಾತನ್ನ ಎಷ್ಟು ಕೇಳಿದ್ಯಾ? ಏನಪ್ಪಾ ಕುಮಾರಕಂಠೀರವ, ಈಗ ನಿಮ್ಮ ಅಪ್ಪನ ಬಿ ಪಿ ಎಷ್ಟಿದೆ ಗೊತ್ತಾ? ಅಪ್ಪ ಮಗ ಇಬ್ಬರ ಮೇಲೂ ವಾಗ್ದಾಳಿ ಶುರು ಮಾಡಿದರು. ಅದು ಸಾರಿ ಅಂಕಲ್. ಗೌತಮ್ ತಲೆ ಬಾಗಿಸಿದರೆ ರಾಘವ್ ಮುಖ ವಿವರ್ಣವಾಯಿತು. ಬೆಳಿಗ್ಗೆ ನಡೆದ ಘಟನೆ ಮತ್ತೊಮ್ಮೆ ಕಣ್ಣ ಮುಂದೆ ಬರಲು ಅವರ ಕಣ್ಣಾಲಿ ತುಂಬಿದವು. ಹೇ ರಾಘವ್, it's okay, ಈಗ ನಥಿಂಗ್ ಟು ವರಿ ಕಣೋ, ಅಳುವಂಥದ್ದೆಲ್ಲ ಏನೂ ಆಗಿಲ್ಲ. ಗೆಳೆಯನ ಹೆಗಲ ಮೇಲೆ ಕೈ ಹಾಕಿ ಸಂತೈಸಿದರು. ಅವರ ಕೈ ಅದುಮಿದ ರಾಘವ್ ನೋವಿನ ನಗು ನಕ್ಕರು. ಗಂಡನ ಪಕ್ಕವೇ ನಿಂತಿದ್ದ ರೇಖಾ ಇದನ್ನೆಲ್ಲ ನೋಡಲಾಗದೆ, ನೋವು ಸಹಿಸಲಾರದೆ ಮೌನವಾಗಿ ಬಿಕ್ಕುತ್ತಿದ್ದರು. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye.